ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತೊಂದು ಪಾಲಕ್ ಪನೀರ್ ಮಾಡೋದನ್ನು ನೋಡೋಣ. dhaba style ಎಷ್ಟು ರುಚಿಯಾಗಿದೆ ಅಂದರೆ dhaba ಮನೆ ಇದರಲ್ಲಿ ಮಾಡೋದಕ್ಕಿಂತಲೂ ತುಂಬ ಚೆನ್ನಾಗಿದೆ. ಯಾಕಂದ್ರೆ ನಾನು dhaba ದಲ್ಲಿ ತಿಂದು ತಿಂದು ಬಂದಿರ್ತೀನಿ, ಆದರೂ ಅದಕ್ಕಿಂತ ತುಂಬ ಚೆನ್ನಾಗಿತ್ತು. ಮೊದಲು ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕ್ಕಿಡೋಣ, ಆಮೇಲೆ ಅದರಲ್ಲೇ ಸ್ವಲ್ಪ ಪಾಲಕ್ ಸೊಪ್ಪು ಕುದಿಯೋಕೆ ಹಾಕೋಣ. ಪಾಲಕ್ ಸೊಪ್ಪು ಸ್ವಲ್ಪ ಫ್ರೆಶ್ ಆಗಿರಲಿ, ಆವಾಗಿನ್ನ ತಂದದ್ದು ಚೆನ್ನಾಗಿರುತ್ತೆ, ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅದರಲ್ಲೇ ಒಂದು 4-5 ಮೆಣಸಿನ್ಕಾಯಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಮೆಣಸಿನ್ಕಾಯಿನ ಅದರಲ್ಲೇ ಹಾಕ್ಕೊಂಬಿಡೋಣ. ಆಮೇಲೆ ಸ್ವಲ್ಪ ಅದು ಕಲರ್ ಹಾಗೆ ಉಳ್ಕೊಳೋದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಬೇಯಿಸ್ಕೊಂಡು ಅದನ್ನು ಬಸ್ಕೊಂಬಿಡೋಣ. ಈ ಕಡೆ ಪನ್ನೀರನ್ನು ಕಟ್ ಮಾಡ್ಕೊಳ್ಳೋಣ. ನಮ್ಗೆ ಸೈಜ್ ಯಾವ್ದು ಬೇಕೋ ಆ ಸೈಜಲ್ಲಿ ಮಾಡೋಣ. ನಾನು ಸ್ವಲ್ಪ ಚಿಕ್ಕ ಸೈಜ್ ಮಾಡಿದ್ದೀನಿ, ಯಾಕಂದರೆ ನನ್ನ ಮೊಮ್ಮಗ ಚಿಕ್ಕವನಿದ್ದಾನೆ, ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಆಮೇಲೆ ಉಪ್ಪು, ಹಾಗೆ ಖಾರ ಪುಡಿನೂ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಇಡೋಣ. ಅದನ್ನು ಅದೆಲ್ಲ ಹೀರ್ಕೊಳ್ಳುತ್ತೆ ಉಪ್ಪು ಖಾರ ಅದರಲ್ಲೇ. ಆಮೇಲೆ ಪಲ್ಯದ ಪನೀರ್ ಇದರಲ್ಲಿ ಪನ್ನೀರು ಪಲ್ಯದಲ್ಲಿ ಹಾಕಿದಾಗ ತುಂಬ ರುಚಿಯಾಗಿ ಬರುತ್ತೆ ಅದು. ಈ ಡೈರೆಕ್ಟಾಗಿ ಏನೂ ಇಲ್ದಂಗೆ ಡೈರೆಕ್ಟಾಗಿ ಹಾಕಿಬಿಟ್ರೆ ಅಷ್ಟು ಟೇಸ್ಟ್ ಬರಲ್ಲ. ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಬಟರ್ ಪನ್ನೀರ್ ಮಸಾಲ ಅಂದಮೇಲೆ ಮತ್ತು ಸ್ವಲ್ಪ ಬೆಣ್ಣೆ ಹಾಕಲೇಬೇಕು. ಆಮೇಲೆ ಬೆಣ್ಣೆ, ಆಮೇಲೆ ಚಕ್ಕೆ, ಏಲಕ್ಕಿ, ಲವಂಗ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು ಕಾಳು, ಹಾಗೆ ಪಲಾವ್ ಎಲೆನೂ ಹಾಕ್ಕೊಂಡಿದ್ದೀನಿ. ಒಂದು ಮರಾಠ ಮೊಗ್ಗು, ಚಿಕ್ಕದು, ತುಂಬ ಚಿಕ್ಕದು ಮರಾಠ ಮೊಗ್ಗು ಹಾಕ್ಕೊಂಡಿದ್ದೀನಿ. ನೋಡಿ ಅದೆಲ್ಲ ಎಣ್ಣೆಲಿ ಬೇಯ್ತಿರುವಾಗ ಅದನ್ನು ಸ್ವಲ್ಪ ಇದು ಮಾಡಿದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಅದಕ್ಕೆ ಈರುಳ್ಳಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ದೊಡ್ಡದು ಈರುಳ್ಳಿ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಇದು ಎಣ್ಣೆಲಿ ಬೇಯಲಿ. ಇವಾಗ ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. 90% ಜನ ಹಾಗೆ ನೋಡ್ತಾ ಇದ್ದೀರ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಮಾತ್ರ ತುಂಬ ರುಚಿಯಾಗಿತ್ತು. ನೀವು ಒಂದು ಸತಿ ಮಾಡ್ಕೊಂಡು ತಿಂದು ತಿಂದು ಕಮೆಂಟ್ ಮಾಡಿ ನನಗೆ, ಆಮೇಲೆ ಹೇಳ್ತೀನಿ ನಾನು. ಈಗ ನೋಡಿ ಸ್ವಲ್ಪ ಟೊಮೆಟೊನೂ ಇದನ್ನು ಮಾಡಿದ್ದೀನಿ. ಗರಂ ಮಸಾಲ ಅಂತ ಅಂದರು, ಗರಂ ಮಸಾಲ ಒಂಚೂರು ಇರಲಿಲ್ಲ ಮನೇಲಿ. ನಾನೇನು ಮಾಡಿದೆ ಅದನ್ನು ತೋರಿಸಿಲ್ಲ ಇಲ್ಲಿ. ಸ್ವಲ್ಪ ಕೊತ್ತಂಬರಿ ಕಾಳು, ಜೀರಿಗೆ, ಹಾಗೆ ಏಲಕ್ಕಿ, ಲವಂಗ, ಮೆಣಸು ಅಷ್ಟೇ ಹಾಕಿ ಹುರಿದು ಹಾಕಿ ಮಾಡಿದ್ದೀನಿ ಇದಕ್ಕೆ. ಅದೇ ಹೇಳಿದ್ನಲ್ಲ, ನಾನು ಆಚೆಯಿಂದ ಯಾವುದೂ ಮಸಾಲ ಪುಡಿ ತಂದು ಹಾಕಲ್ಲ. ಈ ಪಾಲಕ್ ಸೊಪ್ಪು ಬೇಯಿಸಿಟ್ಟಿದ್ವಲ್ಲ, ಅದಕ್ಕೆ ಮೆಣಸಿನ್ಕಾಯಿನೂ ಅದರಲ್ಲಿ ಇತ್ತು. ನೋಡಿ ಅದಕ್ಕೆ ಇವಾಗ ಗೋಡಂಬಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಅದು ಟೊಮೆಟೊ ಸ್ವಲ್ಪ ಪ್ಯೂರಿ ಇದು ಇರೋದ್ರಿಂದ ಕಲರ್ ಅಷ್ಟಾಗಿ ಕಾಣಿಸಲ್ಲ ಆಮೇಲೆ, ಇವಾಗ ಕಾಣಿಸುತ್ತೆ, ಆಮೇಲೆ ಅಷ್ಟೊಂದು ಕಾಣಿಸಲ್ಲ. ಬೇಯಿಸ್ತಾ ಇದ್ದೀವಲ್ಲ ಹಾಗಾಗಿ ಕಾಣಿಸಲ್ಲ ಅಷ್ಟೊಂದು.
ಇದನ್ನು ಒಂದು ಸೈಡ್ ಬೇಯಕ್ಕೆ ಇಟ್ಬಿಡೋಣ ಇವಾಗ ತೆಗೆದು. ಆ ಸೈಡ್ ಇದಕ್ಕೆ ಖಾರ ಪುಡಿ, ಮಸಾಲೆ ಪುಡಿ ಅದೆಲ್ಲ ಹಾಕಿಬಿಟ್ಟು ಬೇಯಕ್ಕೆ ಇಟ್ಬಿಡೋಣ ಒಂದು ಸೈಡು. ಆಮೇಲೆ ಅದ್ರಲ್ಲಿ ಇಲ್ಲೇ ಇದೇ ಒಲೆ ಮೇಲೆ ಸ್ವಲ್ಪ ಇದನ್ನು ಇದು ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಇವಾಗ. ಮೇಲೆ ಹಾಕೋಣ. ಮೊದಲೇ ಈರುಳ್ಳಿನಲ್ಲಿ ಹಾಕಿಬಿಟ್ರೆ ಅದು ಅದ್ರ ಘಮ ಎಲ್ಲ ಸುಟ್ಟು ಹೋದಂಗೆ ಆಗ್ಬಿಡ್ತೈತಿ. ಅದಕ್ಕೆ ಮೇಲೆ ಹಾಕಿದ್ದೀನಿ. ಈ ಥರ ಒಂದು ಸತಿ ಮಾಡಿ ನೋಡಿ, ನೀವು ಕಮೆಂಟ್ ಮಾಡೇ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ಆಗಿತ್ತು ಇದು ಪಲ್ಯ. ಪನೀರ್ ಮಸಾಲ, ನಾವು ಪಲ್ಯ ಪಲ್ಯ ಅಂದ ಅಭ್ಯಾಸ ನಮಗೆ, ಪನ್ನೀರ್ ಮಸಾಲ ಅಂತಲೇ ಹೇಳೋಣ. ಅದು ಪನ್ನೀರನ್ನು ಇದನ್ನು ಮಾಡಿದ್ವಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಖಾರ ಪುಡಿ ನೋಡಿ ನಾನು ಮನೆಯಲ್ಲೇ ಮಾಡಿದ್ದು. ಇದು ಮಸಾಲ ಪುಡಿ ಹಾಕಿದ್ನಲ್ಲ, ಅದನ್ನು ನಾನು ಎಮರ್ಜೆನ್ಸಿ ಮಾಡ್ಕೊಂಡದ್ದು. ದಿಢೀರ್ ಪನ್ನೀರ್ ಮಸಾಲ ಅಂದ್ರೂ ಓಕೆ ಇದಕ್ಕೆ, ದಿಢೀರ್ ಪನ್ನೀರ್ ಪಲಾವ್ ಮಸಾಲ ಅಂದ್ರೂ ಓಕೆ. ಇದು ಒಂಚೂರು ಮತ್ತು ನನ್ನ ಮಗಳು ಇದೊಂದು ಸ್ವಲ್ಪ ಐತಿ ಹಾಕಿ ನೋಡಿ ಮಮ್ಮಿ ಅಂತಂದ್ಲು ಹೊರಗಿಂದು. ಅದನ್ನ ಚೂರೇ ಹಾಕಿದ್ದೆ, ನನಗೇನು ಇಷ್ಟ ಆಗಲಿಲ್ಲ. ನಾನೇ ಮಾಡಿದ್ನಲ್ಲ ಗರಂ ಮಸಾಲ, ಅದನ್ನೇ ಹಾಕಿದೆ. ಈಗ ನೋಡಿ ಇದನ್ನ ತೆಗೆದ್ಬಿಟ್ಟು ಆ ಕಡೆ ಇಟ್ಬಿಟ್ಟು ಈಗ ಪನ್ನೀರನ್ನು ಉಪ್ಪು ಖಾರ ಎಣ್ಣೆ ಹಾಕಿಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಇದಕ್ಕೆ ಹಾಕೋಣ ಅದನ್ನು. ಅಂದರೆ ಅದು ಎಣ್ಣೆ ಎಲ್ಲ ಹೀರ್ಕೊಂಡಿತ್ತು, ಉಪ್ಪು ಎಣ್ಣೆ ಎಲ್ಲ ಹೀರ್ಕೊಂಡಿತ್ತು. ಅದನ್ನ ಫ್ರೈ ಮಾಡಿಬಿಟ್ರೆ ಇನ್ನೂ ಸ್ವಲ್ಪ ನೀಟಾಗಿ ಒಳಗಡೆ ಹೋಗುತ್ತೆ. ನೋಡಿ ಪನ್ನೀರ್ ತಿನ್ನಬೇಕಾದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಇದರಲ್ಲಿ. ಈ ಥರ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ರುಚಿಯಾಗಿತ್ತು. ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂಚೂರು ಕಸೂರಿ ಮೇಥಿ ಹಾಕಿದೆ ನೋಡಿ, ಕೊತ್ತಂಬರಿ ಹಾಕಿಲ್ಲ ಏನಿಲ್ಲ. ಎಷ್ಟು ರುಚಿಯಾಗಿತ್ತು ಅಂದರೆ ಅಷ್ಟು ರುಚಿಯಾಗಿತ್ತು. ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಮಾಡಿ ಕಮೆಂಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಪನ್ನೀರು ಪ್ರೋಟೀನ್ ಅಲ್ವಾ, ಅವಾಗ ಅವಾಗ ತಿಂತಾ ಇರೋಣ ಸ್ವಲ್ಪ ಸ್ವಲ್ಪ ಅಂತ. ಪಾಲಕ್ ಸೊಪ್ಪು ಬಂದಿತ್ತು ಫ್ರೆಶ್ ಆಗಿ. ನನ್ನ ಮಗಳು ಪಾಲಕ್ ಪನ್ನೀರ್ ಮಾಡಿ ಮಮ್ಮಿ ಮಾಡಿ ಮಮ್ಮಿ ಅಂದ್ಲು, ಹಾಗೆ ಮಾಡಿದೆ. ಎಲ್ರಿಗೂ ತುಂಬ ಇಷ್ಟ ಆಯಿತು. ನೋಡಿ, dhaba ದಲ್ಲಿ ತಿನ್ನೋದಕ್ಕಿಂತಲೂ ತುಂಬ ರುಚಿಯಾಗಿತ್ತು ಅಂತ ನಮ್ಮ ಯಜಮಾನರು ಹೇಳಿದರು, ನನ್ನ ಮಗಳು ಹೇಳಿದ್ಲು. ದಿಢೀರಾಗಿ ಮಾಡಿದ್ರು ಸೂಪರಾಗಿ ಮಾಡಿದ್ಯಾ ಮಮ್ಮಿ ಅಂತ ಹೇಳಿದ್ಲು. ತುಂಬ ಸೂಪರಾಗಿತ್ತು, ನಾನು ಟೇಸ್ಟ್ ಮಾಡಿದೆ. ನೋಡಿ ಈ ಥರ ಚಪಾತಿ, ನಮ್ಮ ಉತ್ತರ ಕರ್ನಾಟಕದ ಎಣ್ಣೆ ಚಪಾತಿ, ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಇದೆಲ್ಲ ಹಾಕ್ಕೊಂಡು ಟೇಸ್ಟ್ ಮಾಡಿ ತುಂಬ ರುಚಿಯಾಗಿರುತ್ತೆ. ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ಸತಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲ Ingredients ಇದರಲ್ಲಿ ಹಾಕಿದ್ದೀನಿ.